ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ವಿರೋಧಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ, ರೈತರ ಸಾಲ ಮನ್ನಾ ಮಾಡದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತರ ಸಾಲ ಮನ್ನಾ ಮಾಡದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ.
ಅಲ್ಲಿ ಮುಂದೆ ಲೀಡರ್ಗಳು ಬಿಟ್ಟ ಎಲ್ಲರೂ ಕೇಳ್ಕೊಂಡ್ರಿ, ರೈತರು ಕೇಳ್ಕೊಂಡ್ರಿ ಕೇಳ್ಕೊಂಡು ಲೀಡರ್ಗಳು ಬಿಟ್ಟ ಕೂತ್ಕೊಡ್ರಿ, ಎಲ್ಲ ಅಲ್ಲೇ ಕೂತ್ಕೊಡ್ರಿ.
ಈ ಜಿಲ್ಲಾಡಳಿತ ಮುಂಗಾರು ಅಷ್ಟ ರಿಪೋರ್ಟ್ ಅನ್ನು ಕೊಟ್ಟಾರೆ, ಹಿಂಗಾರು ರಿಪೋರ್ಟ್ ಇವತ್ತಿನವರೆಗೆ ಸರ್ಕಾರಕ್ಕ ಕೇಳೇ ಇಲ್ಲ. ಅವರ ರಿಪೋರ್ಟ್ ಅನ್ನ ಕೇಳಿಲ್ಲತ್ತ. ಹಿಂಗಾರು ಏನಾಗೈತಿ ನಿಮ್ಮದು ಅಂತ ಹೇಳಿ ನೋಡ್ರಿ, ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗೈತೆ. ಚುನಾವಣೆ ಒಳಗೆ ಹೋಗಿ ನಾವೆಲ್ಲ ನಂಬಿ ಬಿದ್ದ ಬಿದ್ದ ಓಟ್ ಹಾಕ್ತು. ಇವತ್ತು ನಮ್ಮ ನಿನ್ನೆ ನಮ್ಮ ಪ್ರಕಾಶ್ ನಾಯಕ್ ಸರ್ಗ ಒಂದು ಮನಿ ರೆಡಿ ಆಗಿತ್ತು. ನಾ ಹೇಳನ್ನೆ, ಇನ್ನು ಮುಂದೆ ಪ್ರಣಾಳಿಕೆ ಯಾವ ಹೇಳ್ತಾನೋ, ಯಾವ ಅಧಿಕಾರಕ್ಕೆ ಬರ್ತಾನೋ ಅವ್ ಇನ್ನು ಮುಂದೆ ಪ್ರಣಾಳಿಕೆ ಏನಾದ್ರೂ ಫೇಲ್.
ಆ ಇವತ್ತಿನ ದಿವಸ ಆ ನಮ್ಮ ರೈತರು
ಭಾರತ ಮಾತಾ ಕಿ, ಬೋಲೋ ಭಾರತ ಮಾತಾ ಕಿ.
ನಮ್ಮ ನಮ್ಮ ರೈತರು ಇವತ್ತಿನ ದಿವಸ ಬಹಳ ಸಂಕಷ್ಟದಲ್ಲಿದ್ದಾರೆ. ಅದೇ ರೀತಿ ನಾವು ಗೋಶಾಲೆಗಳನ್ನ ನಡೆಸ್ತೇವೆ, ನಾವು ಸಂಕಟದ ಇದೆ. ಗೋಶಾಲೆ ಫಂಡ್ ಬರ್ತೈತಿ ನಮಗ. ಆ ಹಿಂದಿನ ಸರ್ಕಾರ ಕೊಡ್ತೈತಿ, ಈ ಸರ್ಕಾರ ಬಂದ್ ಮಾಡ್ಯದ. ಅದು ಯಾವ ಕಾರಣಕ್ಕೆ ಗೊತ್ತಿಲ್ಲ. ಆ ಸಂಬಂಧಾಗಿ ಅವು ದನಗಳು ಬದುಕ್ಬೇಕು ಹೆಂಗ? ಆ ಹಿಂದ ಮಳಿ ಆಗ್ತಿತ್ತು, ದನಗಳ ರೈತರ ಕೊಡ್ತಿದ್ ನಮ್ಗ. ಈಗ ರೈತರಿಗೆ ಎಲ್ಲಿ ನಾವೆಲ್ಲಿ ಕೊಡ್ತಾ, ಅವ್ರೆಲ್ಲಿ ಕೊಡ್ತಾರ ಪಾಪ. ಅಂತ ಪರಿಸ್ಥಿತಿ ಒಳಗ ಈ ಸರ್ಕಾರ ಹಿಂಗ ಮಾಡ್ಕೊಂಡ್ ನಡಿಬಾರದು. ಇದನ್ನ ನಾವು ಖಂಡಿಸ್ತೇವೆ. ಈ ರೈತರು ಏನೈತಿಲ್ಲ ಬಹಳ ಸಂಕಷ್ಟದಾಗ ಅದಾರ. ಅದ್ರ ಪ್ರಭುತ್ವ ನಮ್ಗೆಲ್ಲ ಅನುಭವ ಇದೆ. ಆದ್ರೆ ನಾವ್ ಯಾಕಂದ್ರೆ ರೈತರೊಳಗ ಇರ್ತೇವಲ್ಲ, ಅದ್ರ ಏನ್ ಪರಿಸ್ಥಿತಿ ಐತೆ ಅನ್ನೋದಂತದ್ದು. ಆತ್ಮಹತ್ಯೆ ಯಾಕೆ ಮಾಡ್ಕೊತಾರ ರೈತರ ಅಂದ್ರೆ, ಅವ್ರು ಬಂದ್ ಜರ ಇವು ನೌಕರಿದಾರರ್ಲಿ ಮಂತ್ರಿಗಳಲ್ಲಿ ಅಲ್ಲಿ ಬಂದ್ ಕುಂತ್ರ ಅವ್ರಿಗೆಲ್ಲ ಅನುಭವ ಆಗ್ತದ. ಅಂತ ಪರಿಸ್ಥಿತಿಯಾಗ ನಮ್ಮ ರೈತರು ಈ ಸಂಕಟದೊಳಗ ಅದಾರ ಅಂತಂದ್ರ ಈ ಸರ್ಕಾರ ಇದ್ದೇನು ಉಪಯೋಗ?
ಈ ಸರ್ಕಾರ ಮಾಡ್ತಕ್ಕದ್ದು ಏನು, ರೈತರನ್ನ ಉದ್ಧಾರ ಆದ್ರ ನಮ್ಗೆ ಅನ್ನ ಸಿಗ್ತದ. ಖರೆ ಇವ್ರು ಅವ್ರ ತಮ್ಮ ಪಗಾರನ ಹೆಚ್ಚು ಮಾಡ್ಕೊತ ಹೋದ್ರ ಅವ್ರ ರೊಕ್ಕ ತಿನ್ನಂಗಿಲ್ಲ. ನೀವು ನಮ್ಮ ರೈತರಿಗೆ ಒಂದೊಂದು ವಿನಂತಿ ಏನ್ ಹೇಳ್ತಂದ್ರ, ಪ್ರತಿಯೊಬ್ರು ಒಂದ್ ಆಕಳ ಸಾಕಿದ್ರೆ ನಿಮ್ಗ ಆ ನಮ್ಮದು ಗೋಶಾಲೆ ಐತ್ಲಾ, ಮಂತಿ ಒಬ್ಬ ಮನ್ಯಾಗ ಆಕಳ ಸಾಕಿದ್ರೆ ನಿಮ್ ಜೀವನ ಉದ್ಧಾರ ಆಗ್ತಿರ್ತದ. ಇವ್ರು ಕಿಸಾನ್ಗೆ ಗೊಬ್ಬರ ಹಾಕಿ ಎಲ್ಲ ಹಾಕಿ ರೈತ ಬಹಳ ಸಂಕಟ ಆಗದ. ಆ ಸಂಕಟದಿಂದ ನಿವಾರಣೆ ಆಗ್ಬೇಕಂತಂದ್ರ ರೈತರು ಎಚ್ಚರ ತಗೊಳ್ಬೇಕು.
ಹತ್ರ ಬರ್ಬೇಕ.
ಅವ್ರಿಗೆ ಆ ಸರ್ಕಾರಕ್ಕ ನಾವೊಂದು ಎಚ್ಚರಿಕೆ, ರೈತರಿದ್ರೆ ನೀವು ರೈತರ ಪ್ರಕಾರ ನೀವಿಲ್ಲ ಮೇಟಿದ್ದಕ್ಕಿಂತ ಆ ಕೋಟಿ ಇದ್ದಕ್ಕಿಂತ ಮೇಟಿದ್ದ ಮೇಲೆ ಅಂತ, ಮೇಟಿದ್ದ ಮೇಲೆ ಅದಿದ್ರೆ ನಮಗ್ ರೈತರಿದ್ರೆ ನಾವು ಬದುಕ್ತೇವೆ, ಇಲ್ಲ ಅಂತಂದ್ರೆ ಬದುಕಕ್ ಸಾಧ್ಯ ಇಲ್ಲ. ಮುಂದ್ ಬರ್ತಕ್ಕಂಥದ್ ನೀವು ಈ ಪದ್ಧತಿ ನಡೀದಿರಲ್ಲ ಸರ್ಕಾರ, ಅದು ಸರಿ ಅಲ್ಲ ಅಂತ ತಿಳ್ಕೊಂಡು ನನ್ನ ಅನುಭವ ಅನುಭವದಿಂದ ಹೇಳ್ತೇವೆ. ಆದ್ರೆ ನಮ್ಮ ರೈತರು ಅವರು.
ಹಾ ಹಾ ದಯವಿಟ್ಟು ಪೊಲೀಸರು ನಮ್ಮ ಅಡ್ಡ ಮಾಡಿದ್ರೆ ಆರಾಮ್.